ಮಾತಾಡ್ತೀರಾ?
ಚಂದ್ರನ್ ಕೂಗೋ, ಚಂದ್ರ ಚಂದ್ರನ್ ಮಗಳು ಕೂಗ್ರೋ ಕೂಗ.
ಸ್ವಾಮಿ ಸತ್ತಿ ಬ್ಯಾಗ್ ಹಾಕಿ ಕೊಡಿ ಎರಡು ಬ್ಯಾಗ್.
ಆಂಟಿ, ಒಂದ್ ನಿಮಿಷ ಇರಿ. ಕಿಟ್ಟು ಎಲ್ಲ ಕಿಟ್ಟು.
ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ.
ಮಾಡ್ತೀನಂತೆ ತೋರ್ಸ.
ಕೊಕಟ್ನೂರ ಕೊರವಂಜಿ ಜಾತ್ರಿಯ ಬಾನ.
ಓಂ ಶಕ್ತಿ. ಆ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಇವತ್ತು ನಾನು ಓಂ ಶಕ್ತಿಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಬ್ಲಾಗ್ ಓಂ ಶಕ್ತಿ ಮಾಲೆ ಹಾಕ್ಸ್ಕೊಂಡು ಬರ್ದಕ್ಕೆ ಹೋಗ್ತಾ ಇದ್ದೀನಿ. ಸೊ ಓಂ ಶಕ್ತಿ ಇದು ಸೀರೆ ಎಲ್ಲ ಉಟ್ಟಿ ರೆಡ್ ಸೀರೆ ಫಸ್ಟ್ ಸತಿ ಹೋಗ್ತಾ ಇದ್ದೀನಿ ಓಂ ಶಕ್ತಿಗೆ. ಆ ಓಂ ಶಕ್ತಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆ ತಾಯಿ ಎಲ್ಲರನ್ನೂ ಕಾಪಾಡಲಿ. ಏನೇನ್ ಬೇಡ್ಕೋತಾ ಇದ್ರೆ ಅದೆಲ್ಲನೂ. ಆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಏನೇ ತಪ್ಪಿದ್ರು ಏನೇ ಇದ್ರು ತಿದ್ಕೋತೀವಿ. ಏನೇ ನಾನು ತಪ್ಪು ಮಾಡ್ತಾ ಇದೀನಿ ಇಲ್ಲ ಇನ್ನೂ ಏನಾದ್ರೂ ಬೇರೆ ತರದ್ದು ಬೇಕು, ಬೇರೆ ತರ ಟ್ರಾನ್ಸ್ಜೆಂಡರ್ಸ್ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಖಂಡಿತವಾಗ್ಲೂ ಮಾಡಿ. ನಾವು ಓಂ ಶಕ್ತಿಗೆ ಹೋಗ್ತಾ ಇದೀವಿ. ನಾವು ಒಂದು transgender, ನಾವೊಂದು ಹೆಂಗಸು, ನಾವೊಂದು ಹೆಣ್ಮಕ್ಳು ಅನ್ನೋ ಒಂದು ಪ್ರತಿಬಿಂಬವನ್ನು ನಿಂಬಿಸ್ತೀವಿ. ಯಾವಾಗಲೇ ಆಗಿರ್ಲಿ, ನಾವು ಯಾವುದೇ ಒಂದು ಸಮಾಜದಲ್ಲಿ ಏನೇನ್ ನಡೆಯುತ್ತೆ ಅದೆಲ್ಲ ಚಟುವಟಿಕೆಯಲ್ಲೂ ನಾವು ಒಂದು transgender ಪಾತ್ರವಾಗಿ ಇದ್ದೇ ಇರ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಎಲ್ಲರೂ ಆರಾಮಾಗಿರಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಓಂ ಶಕ್ತಿ, ಓಂ ಶಕ್ತಿ. Welcome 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 to my YouTube channel. ಬನ್ನಿ ಹೋಗೋಣ.
ಇರ್ತೀವಿ, ಹೇಗಿರ್ತೀವಿ ಹಾಗೆ ನಡ್ಕೋಬೇಕು. ಈಗ ನನ್ ನನ್ನ ಜೊತೆ ನನಗೆ ಅಕ್ಕ ತಂಗಿ ಎಲ್ಲರೂ ಇದ್ದಾರೆ. ನನ್ನ ಜೊತೆ ಹುಡುಗರು ಹುಟ್ಟಿರೋರು ಮೂರು ಜನ ಅಣ್ಣಂದಿರು. ಆದ್ರೆ ನನಗೆ ನೋಡ್ತಾ ಇದ್ರೆ ದಿನ ಬೆಳಗಾದ್ರೆ ನಾನು ನಿಮ್ ಜೊತೆ ಹುಟ್ಟಿದೀನಿ ಅನ್ನೋ ಒಂದು ಭಾವನೆ ನೀವೆಲ್ಲ ನನ್ನ ಜೊತೆ ಹುಡುಗರು.
ಓಂ ಶಕ್ತಿ ಪರಾಶಕ್ತಿ. ಇದಕ್ಕೆ ಗುರುವಿನ ಮಾರ್ಗದರ್ಶನ ತುಂಬ ಇಂಪಾರ್ಟೆಂಟು. ಗುರುಗಳು ಹೇಳ್ಕೊಡ್ತಾ ಇದ್ರು ನಾವು ಯಾವ ರೀತಿ ಇರಬೇಕು, ಮಾಲೆಯನ್ನು ಧರಿಸಿದ ಮೇಲೆ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು, ಈ ಓಂ ಶಕ್ತಿಗೆ ಹೋದ ಅಷ್ಟು
ಓಂ ಶಕ್ತಿ. ಯಾರು ರೈತ ಆದವ್ರ ಬಗ್ಗೆನೇ ನಿಮ್ಮ ಎಲ್ಲರ ಪಾದಗಳಿಗೆ ನಾನು ಶಿರಸಾಸ್ತಾಂಗ.
ನಮಸ್ತೆ ಸ್ವಾಮಿ, ನಮಸ್ಕಾರಗಳು.
ದಿನ ನಾವು ಯಾವ ರೀತಿ ನಡ್ಕೊಂಡು ನಿಷ್ಠೆಯಿಂದ ಇರಬೇಕು, ಮತ್ತು ನಾವು ನಿಷ್ಠೆಯಿಂದ ಇದ್ದಾಗ ನಮಗೆ ಅಲ್ಲಿ ದೊರಕುವಂಥ ಫಲ
ಅನ್ನದಾತರು
ಪರವಾಗಿಲ್ಲ,
ನೀರು
ದೊರಕುತ್ತೆ ಅಂತ ಗುರುಗಳು
ಸಾಷ್ಟಾಂಗ ವಾಕ್ಕಾಯಿ.
ಚೆನ್ನಾಗಿದ್ರೆ, ರೈತಾಪರು ಚೆನ್ನಾಗಿದ್ರೆ ಜನ ಪೂಜೆ ಮಾಡ್ತಾರೆ, ಎಲ್ಲ ತರ ಮಾಡ್ತಾರೆ.
ತಿಳಿಸ್ಕೊಡ್ತಾ ಇದ್ರು. ತುಂಬ ಖುಷಿ ಅನಿಸುತ್ತೆ. ನಾನು ಇದೇ ಮೊದಲ ಬಾರಿಗೆ ಓಂ ಶಕ್ತಿಗೆ ಹೋಗ್ತಾ ಇರೋದು.
ಯಾರಿರ್ಬೇಕು? ಒಂದು ಜನ್ಮ ಏನಾರು ಇದ್ರೆ ಅವಳ ಹತ್ರ ಬೇಡ್ಕೊಳ್ಳಿ, ನಾನು ರೈತನಾಗಿ ಹುಟ್ಟಬೇಕು, ಈ ದೇಶ ಸೇವೆ ಮಾಡ್ಬೇಕು. ನಿಮ್ ತರ ಒಬ್ರು ರೈತ ಆಗ್ಬೋದು, ಬೇರೆ ಯಾರ್ ಬೇಕಾದ್ರೂ ಆಗ್ಬೋದು. ನಿಮ್ಮಲ್ಲಿ ಈಗ ಬಂದಿರ್ತಕ್ಕಂಥವ್ರು ಒಬ್ಬ ಸೈನಿಕನ್ನ ಹೆತ್ತು ಕಳಿಸಿದೀರಾ? ಒಬ್ಬ ಇಲ್ಲ, ಒಬ್ಬಲ್ಲ, ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಅದು ಆ ತರ ಒಂದು ಪದಾರ್ಥಗಳು ನಾವು ಯಾವುದನ್ನು ನಾವು ಸೃಷ್ಟಿ ಮಾಡಿಲ್ಲ. ಅದಕ್ಕೆ ಭಗವಾನಿಯನ್ನು ತೆಗೆದು ದೇವರ ಮೇಲೆ ಹಾಕಿ. ಓಂ ಶಕ್ತಿ, ಓಂ ಶಕ್ತಿ.
ಪರಾಶಕ್ತಿ.
ಒಳಗಡೆ ಬಂದಾಗ ನಿಶಬ್ದತೆಯಿಂದ ಇರಿ. ನಿಮಗೆ ಕಾಣಿಕೆ ಏನಾದ್ರು ಕೊಡಬೇಕು ಅಂತಿದ್ರೆ ಅಲ್ಲಿ ತಟ್ಟೆ ಇಟ್ಟಿದ್ದಾರೆ, ತಟ್ಟೆಲಿ ಹಾಕ್ಬಿಡಿ. ಮತ್ತೆ ಕಂಪಲ್ಸರಿ ಏನಿಲ್ಲ ಅಲ್ಲಿ.
ಅಷ್ಟೊಂದೇನಕ್ಕೆ ಟವಲು? ಅಷ್ಟೊಂದೇನಕ್ಕೆ?
ಎಷ್ಟು?
ಎರಡು.
ಎರಡು ತೊಗೊಂಡೈತೇನೆ.
ಹ್ಞೂ, ಈ ಟವಲೇ ಇದು ಅವಶ್ಯಕತೆ ಇಲ್ಲ. ನಾವು ಸೀರೆ ಪ್ಯಾ ಇದಾಕತ್ತಾರಲ್ಲ ಬಾಬಾ, ಮಾಮೂಲಿ ಪ್ಯಾಂಟ್ ಶರ್ಟು, ಅವ್ರುಗಳು ಇದಾಕಬೇಕು.
ಹ್ಞೂ, ನಾನೇ ಇರಲಿ ಅಂತ ತೊಗೊಂಡೆ ಸುಮ್ಮನೆ ಎಂತಕ್ಕೆ. ಒಂದು ಜೊತೆ, ಎರಡು, ಮೂರು, ನಾಲ್ಕು, ನಾಲ್ಕು, ಇದೊಂದು ಐದು, ಐದು, ಆರು, ಏಳು, ಏಳು.
ಮಾಲೆ ಇಲ್ಲಿ ಬಂದೇ ಬಿಚ್ಚದಂತ.
ಹ್ಞೂ, ಇಲ್ಲ ಬಂದ ವೆಚ್ಚದು ಕಲರ್ ಬಟ್ಟೆ ಹಾಕೊಳ್ಬೋದು.
ಏ ಕೇಳು, ಹಾಕಬೋದಂತ. ನಾನು ಒಂದು ಜೊತೆ ಸೀರೆ ತಗೊಂಡಿದ್ದೀನಿ, ಚೂಡಿದಾರ ತಗೊಂಡ.
ಹ್ಞೂ, ಮೂರು ಸತಿ ತೆಗ್ದು ಇದು ಕೊಟ್ಟಿದ್ದೆ ಸ್ಟಿಚ್ ಹಾಕೋಕ್ಕೆ.
ಪೂಜಾರಿಗಳು ಇಬ್ಬರುವೇ.
ಅದೇ ಅವ್ರದ್ದು ದೈವ ಕೇಳ್ಬೇಕಾದ್ರೆ ನಾವು ಯಾವ ತರ ಹೇಳ್ತೀವೋ ಆ ತರ ಅವ್ರು ಇರ್ತಾರೆ. ನಾವು ದುಡ್ಡು ಕೊಡಕ್ಕಿಲ್ವಂತೆ ನಾವ್ ಹೇಳ್ದಾಗ ಮಾತ್ರ. ಹೆಂಗಡಿ ಒಂದೇ ದಿವಸಕ್ಕೆ ಕೆರ್ಕೊ ಬರ್ತಾರೆ ಪಾಪ. ಏನೇ ಅಂದ್ರೆ ದುಡ್ಡು ಕೆಟ್ಟಿಸ್ಕೊಂಡ್ರೆ ಪಾಪ ಏನಾಗುತ್ತೆ.
ಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಆದಿ ಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ, ಆಡಿ ಬಾರಮ್ಮ,
ಓಡಿ ಬಾವಮ್ಮ, ಓಡಿ ಬಾರಮ್ಮ,
ಓಡಿ ಬಾರಮ್ಮ.
ಡ್ರೈವರ್ ಅಪ್ಪ ಡ್ರೈವರು,
ಏ
ಏ ಡ್ರೈವರ್ಗೂ ಹೇಳ್ಬೇಕು ತಾನೆ, ಅವರು ದೇವ್ರು ಇದ್ದಂಗೆ. ಶಕ್ತಿಯೇ,
ಆದಿ ಪರಾಶಕ್ತಿಯೇ,
ತಗೊಂಬಗ.
ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿಯೇ, ಬಾರಮ್ಮ,
ಪರಾಶಕ್ತಿ ಪರಾಶಕ್ತಿ
ಆಡಿ ಬಾರಮ್ಮ,
ಓಡಿ ಬಾರಮ್ಮ.
ಬಂದ್ ನಿಂತ್ಕೊಳ್ರಿ ಎಲ್ಲ ಬಸ್ಸಾಗಿ ಹಿಂಗ್ ನಿಂತ್ಕೊಳ್ರಿ ಬಸ್ಸಿಂದ.
ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿಯೇ,
ಪರಾಶಕ್ತಿ ಪರಾಶಕ್ತಿ ಆದಿ ಪರಾಶಕ್ತಿಯೇ,
ಆದಿ ಪರಾಶಕ್ತಿ
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿ.
ಮಾತಾಡ್ತೀರಾ?
ಚಂದ್ರನ್ ಕೂಗ, ಚಂದ್ರ ಚಂದ್ರನ್ ಮಗಳು ಕೂಗ್ರೋ ಕೂಗ.
ಹಾ.
ಸ್ವಾಮಿ ಶಕ್ತಿ ಬ್ಯಾಗ್
ಆಂಟಿ ಒಂದ್ ನಿಮಿಷ ಇರಿ, ಕಿಟ್ಟು ಎಲ್ಲ ಕಿಟ್ಟು
ನಮ್ಗೆ ಗೊತ್ತಿಲ್ಲ ಯಾರೆಲ್ಲ.
ಏ ನನ್ ಫೋನು ನನ್ ಫೋನು
ವಿ ಸಂಗಿನ ಸಂಗ್ರ ಇವರು ಇಲ್ಲಿ ಇಲ್ಲಿ ಗುರು.
ಕೊಟ್ಟಿದ್ದೀನಿ ನೋಡು.
ಹಾಯ್ ಬಾಯ್ ಸಂಗ
ಓಂ ಶಕ್ತಿ, ಓಂ
ಪರಾಶಕ್ತಿ.
ಅಲ್ಲಿ ಬರ್ಬೇಡ, ಆಮೇಲೆ ಬಂದ್ಮೇಲೆ ಮಾಡ್ಲಂತೆ ಪಾಪ ಅವಳಿಗೆ
ಶಕ್ತಿ ಪರಾಶಕ್ತಿ, ಓಂ ಶಕ್ತಿ.
ಮಾಡ್ತೀನಂತೆ ತೋರ್ಸವ, ಅವಳೆ ಕೇಳ್ಕೊತಾಳೆ. ಹಾಯ್ ಬಾಯ್ಸ್ ಅಂಡ್ ಗರ್ಲ್ಸ್, ಇವತ್ತು ನಾವ್ ಎಲ್ಲೋಯ್ತಾ ಇದೀವಿ ಗೊತ್ತಾ? ಓಂ ಶಕ್ತಿ ಟ್ರಿಪ್ ಹೋಯ್ತಾ ಇದೀವಿ. ಯಾರ್ಯಾರು ಗೊತ್ತಾ? ಸೋರ್ಣನು ಬರ್ತಾವಳೆ ನೋಡಿ ಇಲ್ಲಿ.
ಅದೇ ಅದ್ಭುತ, ಈ ಅದ್ಭುತ ಕಣ್ಣಿಂದ ನೋಡಕ್ಕಾಯ್ತಲ್ಲ.
ಹೇಳಿ ಅದ್ಭುತ. ಇಲ್ಲಿ ನೋಡಿ ಯಾರು ಬರ್ತಾವ್ರೆ, ಸಿಂಚುಗೌಡ, ನಾನು, ನಿಮ್ ಸ್ವೀಟ್ ಅನ್ನ ಆದ್ಯ, ಅದ್ರಲ್ಲಿ ನಮ್ಮಮ್ಮ.
ಇದಾರೆಲ್ಲ ಮನ್ಸು ಅಲ್ವಾ?
ನೀನೇನೋ ಅಂದಲ್ಲ ನನಗೆ ಕೊತ್ಕೊ ಅಂತ, ಅದಕ್ಕೆ ಹಾಕವ್ವ.
ನನ್ನ ಮಗಳು
ಆಮೇಲೆ ನಾನು
ಅಂದ್ರೆ ಇಲ್ಲ, ನಮ್ದ್ರಲ್ಲಿ ಮಗಳು ಮಾಡ್ಕೊತೀವಲ್ಲ, ನನಗೊಂದು ಐದಾರು ಜನ ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲ.
ಬುಡ್ಸಟ್ ಬಣ್ಣ ಹೊಡ್ದ್ಬಿಟ್ಟು ಕೊತ್ತೀರಪ್ಪಂತ
ಮಾತ್ರೆ ಎಲ್ಲ ಎಲ್ಲೆಲ್ಲ ಹಾಕ್ಬಿಟ್ಟು ಮಾತ್ರೆ ಬೇಕಾದ್ರೆ ನನಗೆ ಮಾತ್ರೆ
ನಮ್ಮ ಮಲ್ಲನ ಬಾಯ್ ಕಣವ್ವ. ದೀಪಿಕಾ ಬಾಯ್, ಹುಷಾರು. ನಮ್ಮ ಮನೆಗೆ ಅವಾಗ ಅವಾಗ ಹೋಗಿ ನೋಡ್ಕೊ ಬಾ, ಯಾರನ್ನ ಹೋದಾರು.
ಇವಾಗ ತಿರುವಣ್ಣಾಮಲೆಗೆ ಬಂದು ಇವತ್ತಿನ ಒಂದು ಬ್ಲಾಗ್ ತಿರುವಣ್ಣಾಮಲೆದು. ಇವತ್ತು ಎರಡನೇ ದಿನ ನಾವು ಓಂ ಶಕ್ತಿ ಮಾಲೆ ಹಾಕಿ ಇವತ್ತು ಸಂಜೆ ಒಳಗಡೆ ನಾವು ಬಂದುಬಿಟ್ಟು ಏನಪ್ಪ ಅಂದರೆ ಓಂ ಶಕ್ತಿನ ತಲುಪ್ತೀವಿ. ಸೊ ತಿರುವಣ್ಣಾಮಲೆಗೆ ಬಂದು ತಿರುವಣ್ಣಾಮಲೆಯಲ್ಲಿ ನೀರಿಗೆ ತುಂಬ ತೊಂದರೆ. ಸೊ ಎಲ್ಲರೂ ನೋಡಿ, ನಮ್ಮ ಇವರೆಲ್ಲ ಏನಂದರೆ ಒಂದು ಬಾಟ್ಲಿ ನೀರು ತೊಗೊಂಡು ಮಖ ತೊಳ್ಕೊಂಡು ರೆಡಿಯಾಗೋದ್ರು. ಸೊ ಸ್ನಾನ ಮಾಡಬೇಕಾಗಿತ್ತು, ಸ್ನಾನ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾವು ಓಂ ಶಕ್ತಿ ಇವತ್ತು ಸಂಜೆನೇ ಓಂ ಶಕ್ತಿ ರೀಚ್ ಆಗೋದ್ರಿಂದ ಸೊ ಅಲ್ಲಿ ಸ್ನಾನ ಮಾಡಿ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕು. ಸೊ ಅದಕ್ಕೋಸ್ಕರ ಸ್ನಾನ ಮಾಡ್ತಾಯಿಲ್ಲ. ಎಲ್ಲರೂ ರೆಡಿಯಾಗಿದ್ದೀವಿ, ಮುಖ ತೊಳೆದು ತಲೆಗೆಲೆ ಬಾಚ್ಕೊಂಡು ರೆಡಿಯಾಗಿದ್ದೀವಿ. ಸೊ ಇವಾಗ ಹೋಗ್ಬಿಟ್ಟು ದೇವ್ರ ದರ್ಶನ ಮುಗಿಸ್ಕೊಂಡು ನಂತರ ನಾವು ಬಂದುಬಿಟ್ಟು ಇವಾಗ ಮಲೆನೂರ್ಗೆ ಹೋಗ್ತೀವಿ. ನೆಕ್ಸ್ಟ್ ಮಲೆನೂರ್ಗೆ ಹೋಗ್ತೀವಿ. ಇದರ ಫುಲ್ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಖಂಡಿತ ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ ನನ್ನ ವೀಡಿಯೋಸ್. ನಾನು ನಿಮ್ಮ transgender ರಶ್ಮಿಕಾ, ಯಾವಾಗಲೂ ನಾನು ನಿಮ್ಮ ಜೊತೆ ಇರ್ತೇ ಇರ್ತೀನಿ. ಸಪೋರ್ಟ್ ಮಾಡಿ, ಆದಷ್ಟು ನನ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ತಿರುವಣ್ಣಾಮಲೈ ಹೇಗಿದೆ, ದೇವಸ್ಥಾನ ಹೇಗಿದೆ, ತಿರುವಣ್ಣಾಮಲೆಯನ್ನು ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಒಂದು ಓಂ ಶಕ್ತಿ ತಂಡದಿಂದ. ಸೊ ಓಂ ಶಕ್ತಿ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಓಂ ಶಕ್ತಿ ತಾಯಿ ಎಲ್ಲರನ್ನೂ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಹೆಂಗೆ ಎಂಟ್ರೆನ್ಸ್?
ಹಾ, ದೇವಸ್ಥಾನ. ಅಲ್ಲಕ್ಕ ಗೊತ್ತಿಲ್ಲ ಅಂತ ಏನೋ ಇದಾದೆ.
ಓಂ ಶಕ್ತಿ ಶಕ್ತಿ ಓಂ ಓಂ ಶಕ್ತಿ ಬರ್ರಮ್ಮ ಎಲ್ಲರೂ.
ವೀರನಾಮಲೆ ವೀರ ಬಲ್ಲಾಳ ಕಟ್ಟಿ, ಆಮೇಲೆ ವೀರ ಬಲ್ಲಾಳನ್ಗೆ
ಹಾ.
ದೇವ್ರು ಬಂದು ದೇವರೇ ಬಂದು ತಿಥಿ ಮಾಡೋದು ಮಗ. ಇನ್ಯಾರು ಬಂದ್ರು?
ಏ ನಮ್ದು ವಿಡಿಯೋ ಮಾಡ್ಕೊಳ್ಳೋದು ಎಲ್ಲನೂ ತೆಗೆಯೋದಲ್ಲ, ದೇವ್ರದ್ದು ಮಾತ್ರ ತೆಗಿಯಂಗಿಲ್ಲ.
ನೀವಿಬ್ರು. ಆರು ಏಳು.
ಅವ್ರು ಸೇರಿ
ಸ್ವಾಮಿ, ನೀವು ವರದ.
ಹ್ಮ್ ಶಿವ ನಾರಾಯಣ. ದರ್ಶನ ಚೆನ್ನಾಗಾಯ್ತು, ಎಲ್ಲರೂ ದರ್ಶನ ಮುಗಿಸ್ಕೊಂಡು ನಾವಿವಾಗ ಬಂದ್ಬಿಟ್ಟು ಅಡುಗೆ ಮಾಡಿದ್ದಾರೆ ನಮ್ಮ ಭಟ್ರು. ಸೊ ನಾವೆಲ್ಲ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದೀವಿ. ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ರಿ, ಎಲ್ಲ ಹೋಗಿ ಈಗ ಟಿಫನ್ ಮಾಡಿಬಿಟ್ಟು ಮಲೆನೂರ್ಗೆ ಹೋಗ್ತಾ ಇದೀವಿ. ನೆಕ್ಸ್ಟ್ ಮಲೆನೂರು, ಮಲೆನೂರು ಹಾಂ ತಿರುವಣ್ಣಾಮಲೈ, ತಿರುವಣ್ಣಾಮಲೈ ಇದು ಬಂದ್ಬಿಟ್ಟು ಶಿವನ ದೇವಸ್ಥಾನ, ಅರುಣಾಚಲಪತಿ ಅಂದ್ಬಿಟ್ಟು ತಿರುವಣ್ಣಾಮಲೈದು ದೇವಸ್ಥಾನದ ಒಂದು ದೇವರು ಈಶ್ವರ. ನೆಕ್ಸ್ಟು ಹಂಗ್ ಅಂಗಾಳ ಪರಮೇಶ್ವರಿ ಹೆಣ್ ದೇವ್ರಿಗೆ ಹೋಗ್ತಾ ಇದ್ದೀವಿ ನೆಕ್ಸ್ಟ್ ಬಂದ್ಬಿಟ್ಟು. ಇವತ್ತು ಮೊದಲನೇ ದಿನ ನಾವು ಓಂ ಶಕ್ತಿ ಇದು ಇವತ್ತು ಸಂಜೆ ಒಳಗಡೆ ನಾವು ಓಂ ಶಕ್ತಿಗೆ ಹೋಗಿ ತಲುಪ್ತೀವಿ.
ಭಟ್ರೆಲ್ಲ ಬಂದಿದ್ರು. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ. ಟೀ ಕಾಫಿ ಎಲ್ಲ ರೆಡಿ ಆಗ್ತಾ ಇದೆ. ಸೊ ಟೀ ಕಾಫಿ ಕುಡಿದ್ಬಿಟ್ಟು ಹೋಗ್ತಾ ಇರೋದೆ. ನಾವು ಹೋಗ್ತಾ ಇರೋದು ನೆಕ್ಸ್ಟ್ ಬಂದು ಮಲೆನೂರು ತಿರುಮಲೆ ಮುಗಿಸಿದೀವಿ. ನೆಕ್ಸ್ಟು ಮಲೆನೂರ್ಗೆ ಹೋಗ್ತಾ ಇದ್ದೀವಿ. ಮಲೆನೂರು ಅಂಗಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ವಿ.
ಏ ಆಯ್ತು ಎಲ್ಲ ನನ್ ಸೆಟ್ ಬಿಡು.
ಅಡುಗೆಗೆ ಬಾತ್ ಮಾಡಿದ್ದಾರೆ, ಮತ್ತು ಜೊತೆಗೆ ಬಂದ್ಬಿಟ್ಟು ಮೊಸರು ಬಜ್ಜಿ, ಟೀ ಕಾಫಿ ಎಲ್ಲ ಮಾಡಿದ್ರು.
ಹೋಗಾಗ ಹೋಗಿ ಅಲ್ಲಿ ಹೋಗಲಿ ಹೋಗಲ್ಲಿ ಮಾತಾಡ್ಸೋ.
ಟೀ ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಹತ್ರ ಹತ್ರ.
ಎಲ್ಲರೂ ತಟ್ಟೆ ಒಬ್ಬೊಬ್ರು ಇಷ್ಟು ಇಷ್ಟು ಕೊಡ್ರಿ ಅತ್ತಾಗೆ ಒಬ್ರು ಕುತ್ಕೊಳ್ಳಿ.
ಅಲ್ಲಿ ಅಮ್ಮನ ಅಭಿಷೇಕ ಹೋಗೋದು.
ಅಯ್ಯೋ ರಾಮ, ತುಳ್ದಾಡ್ಬೇಡ್ರಿ. ಒಂದ್ ಸೈಡ್ ಬಂದು ಒಂದ್ ಲೈನ್ ಬಂದ್ರವ ಇಲ್ಲೇ ತುಳ್ದಾಡ್ಬೇಡ್ರಿ ಅಂತ ಮಣ್ಣಾಯ್ತದೆ.
ಇಲ್ಲ ಆಯ್ತಾ ಬಾರೆ. ಇಲ್ಲ
ಯಾಕಪ್ಪ
ಇವ್ರಿಗೆ ಹಾಕಿ, ಇವ್ರಿಗೆ ಅವ್ರಿಗೆ ಹಾಕೊಡಕ.
ಕೊಡು ಬೇಕಾರೆ ಅವ್ರಿಗೊಂದ ಒಂದ್ರಲ್ಲಿ ತಿನ್ನನ ಕೊಡು ಒಂದು ಅವ್ರಿಗೆ.
ಸಾಕು ಸಾಕು.
ಹೊಸ ಸ್ವಲ್ಪ ಸ್ವಲ್ಪ ಹಾಕ, ಮೊಸರು ಬಜ್ಜಿ ಜಾಸ್ತಿ ಹಾಕ್ಬಿಟ್ರೆ ಮೇಲೆ ಎಲ್ಲ ಜನಗಳಿಗೆ ಬೇಕು.
ಅಣ್ಣ ಇಲ್ಲೊಂದ್ ತಕೊಳ್ಳಿ.
ಸ್ವರ್ಣ, ಮೊಸರು ಮೊಸರು ಬಜ್ಜಿ ಹಾಕೋ,
ಏ ಚಲ್ ಬೇಡ ಕಣೆ.
ಮೊಸರು ಬಜ್ಜಿ ಹಾಕು ಇದಕ್ಕೆ.
ಯಾಕೆ
ಲೇ, ತಟ್ಟೆ ತಂದ್ಬಿಡ್ತಲ್ಲ.
ತಕಬರೇ.
ತಟ್ಟೆ ತಂದಿಲ್ವಲ್ಲ ಅಂದ್ರ ನಾವೇ ಮಾಡವ, ನಾವು ಕೊಡ ತಟ್ಟೆನ.
ಮೊಸರು ಬಜ್ಜಿ ಪುಟ್ರಾಗ ಪ್ರಮೀಳಮ್ಮ.
ಅಯ್ಯೋ, ಮಳೆನೂರಲ್ಲಿ ಮೂವತ್ತು ರೂಪಾಯಿ ಒಂದು ತಟ್ಟೆ ತಗೊಳ್ರವ.
ಈಗ
ತಗೊಳವ ಈಗ ಆಮೇಲೆ ನಾನು ಹಾಕೆ.
ಇನ್ನೇನು
ಲೋಟ ಆಗಲ್ವಾ? ಲೋಟ.
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಟ್ಟೆ ಕಣಂತೆ. ಇಪ್ಪತ್ತು ರೂಪಾಯಿ ಕಣಂತೆ ಊಟ. ಆ ಥರ ತಟ್ಟೆಗಳು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಸುಮ್ಮನೆ ಇಟ್ಕೊ, ಆನ್ ಮಾಡಿದ್ದೀನಿ, ಸುಮ್ಮನೆ ಇಟ್ಕೊ. ನಾನು ತೋರ್ಸು ಹಿಂಗೆ ಹಿಂಗೆ
ಹೇಳಿ. ಹಾ, ಹಂಗ.
ನಾನು ತೋರ್ಸಮ್ಮ ತಾಯಿ.
ಓ, ನಿಮ್ಮ ತೋರ್ಸ್ಬೇಕಾ?
ಅಯ್ಯ ಒಂಚೂರು ಅಲ್ಲ ಆಂಟಿಗೆ ಹೋಗು.
ಹಾಂ, ಇದಂತ ಇಟ್ಕಪ್ಪ ಅವ್ರಿಗೆ ಅವ್ರಿಗಂತ ಇಟ್ಕೊಂಡು
ಏನಿಲ್ಲ, ತಿನ್ರಿ.
ರೆಕಾರ್ಡ್ ಆಯ್ತೈತೆ ನೀನು
ಹಾಕ್ಲವ, ಯಾರು ಬೇಕು
ಹಾಕಂತಾರೆ.
ವಿಡಿಯೋದಲ್ಲಿ ಬರಬೇಕು. ಸಾಕು, ಕಟ್ ಮಾಡ್ತೀನಿ.
ಇಟ್ಕೋಬೇಕು ಬಾವಾ. ತಿನ್ನಲ್ವಾ? ಇನ್ನೊಂದು ಸ್ವಲ್ಪ ಐತೆ, ಹಾಕ್ಸ್ಕೊಬಿಡ್ರಮ್ಮ. ತಿನ್ರಿ ಹೊಟ್ಟೆ ತುಂಬ. ಒಂದು ಬಾಕ್ಸ್ಗೆ ಹಾಕೊಳ್ರಿ. ಶುಗರ್ ಇರೋರು ಒಂದೊಂದು ಚೂರು ಬಾಕ್ಸಲ್ಲಿ ಇಟ್ಕೊಳ್ರಮ್ಮ, ಯಾಕಂದರೆ ಊಟ ತಡೆ ಆದಾಗ ನಿಮಗೆ ಇದಾಯ್ತದೆ. ಪಾಪ ಅವರು ಸುಸ್ತಾಗೋಗಿದ್ರು ನಮ್ಮ ಪಕ್ಕ. ನೆಕ್ಸ್ಟ್ ನಾವು ಬಂದಿರೋ ದೇವಸ್ಥಾನ ಬಂದು ಮಲೆನೂರು ಅಂಗಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇಪ್ಪತ್ತು.
ಏ ತಗವ, ಚೇಂಜ್ ಕೊಡ್ತೀನಿ ನಂಗೆ. ಕರ್ಪೂರ ಕೊಡು, ತಗೊಳ್ಳಿ. ಎಲ್ಲೈತೆ ಮಗ?
ಇದು ಪತ್ತಿ.
ஐம்பது ரூபாச்சா?
ಹ್ಮ್ ಒಂಬತ್ತು. ನಿಂದೆಷ್ಟು ಗುರು? ಇರಿ ಇರಿ ಇರಿ.
கணக்கு பார்த்தல.
ಮೂವತ್ತು, ಮೂವತ್ತು ಮಗ.
ಮೂವತ್ತಾ?
ಇದು ಐದೈದು ರೂಪಾಯಿ.
ಐದೈದು ರೂಪಾಯಿನಾ?
ಅಯ್ಯೋ, ಇನ್ನೊಂದು ತಗೋ ಮಗ ನೀನಿದು.
ಮುಪ್ಪತ್ತೇ ಮುಪ್ಪತ್ತು. ಅರವತ್ತು ಅರವತ್ತು ತೊಂಬತ್ತೈತೈತಿ ರಂಡೆ.
ஆ,
ಏ, ನಾನು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ.
ಇಪ್ಪತ್ತು ರೂಪಾಯಿ ಕೊಟ್ಟಿದ್ಯಾ?
இன்னும் தரணும், பத்து ரூபாய் தரணுமா?
ಅರವತ್ತು ಎಪ್ಪತ್ತು.
ಪ್ರಸಾದ ಕೊಡ್ತಾವೆ ಎಲ್ಲ.
ರಮೇಶ್ವರ. ಏನಮ್ಮ? ದೇವಸ್ಥಾನ ದೇವಸ್ಥಾನ ದೇವ್ರು ನೋಡ್ಬಾರ್ದಾ? ಹ್ಞೂ ವಾ, ಇನ್ನೆಲ್ಲ ಅಂಗಳ ಪರಮೇಶ್ವರ. ಬನ್ರಿ ಜಲ್ದಿ ಬನ್ರಿ, ಜಲ್ದಿ ಬನ್ರಿ.
ಏ ಇಲ್ಲಿ ತುಂಬಾ ರಶ್ ಐತೆ, ನೂರ್ ನೂರು ರೂಪಾಯಿ ಕೊಟ್ಟು ಹೋಯ್ತೀರಾ?
ಅವ್ರು ನೂರು ರೂಪಾಯಿ ಕೊಟ್ಟು ಹೋಯ್ತಾರೆ, ನಾನು ನೀನು ಆಡ್ತಿಯಲ್ಲ. ನೀವು ಹೋಗಿ ಕರ್ಕೊಂಡು
ಹೋಗ್ ಕರ್ಕೊಂಡು ಹೋಗ್ಬಿಟ್ ಬಾ.
ಹಾಂ.
ನಾಮ್
ரூபாய் படி பொரி பத்து ரூபாய். மேலும் பட்டாணி பாக்கெட், உப்பு கடல பாக்கெட், மிச்சர் பாக்கெட், காரா பூந்தி பாக்கெட், ஹார்ட் பிஸ்கெட். வாங்கம்மா வாங்க, வாங்கம்மா வாங்க, வாங்க ஐயா வாங்க. அல்வா அரை கிலோ ஐம்பது ரூபாய், ஒரு கிலோ நூறு ரூபாய். பேரிச்சம்பழம் அரை கிலோ ஐம்பது ரூபாய், ஒரு கிலோ நூறு ரூபாய். படி பொரி பத்து ரூபாய். மேலும் பட்டாணி பாக்கெட், உப்பு கடல பாக்கெட், டீ பாக்கெட், ஹார்ட் பிஸ்கெட், முந்திரி பிஸ்கெட், பச்சை பட்டாணி பாக்கெட், நேந்திரம் சிப்ஸ்.
ನೋಡಿ.
ನಾವು ಹಾಯ್ ಫ್ರೆಂಡ್ಸ್ ಹೇಳಲ್ಲಮ್ಮ. ಓಂ ಶಕ್ತಿ ಎಲ್ಲರೂ, ಓಂ ಶಕ್ತಿಗಳ ಎಲ್ಲ ಮೈಸೂರು ಶಕ್ತಿಗಳು ಇವರು. ಏನೋ ಆಟ ಸಾಮಾನ್ ಥರ ತಗೊಂಡೋಗೋದ ಅಂತ. ತಗೋ ಮಗ, ಹಿಂಗೆ ಹಿಡ್ಕೊ, ಹುಷ- ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ. ಮಧ್ಯದಲ್ಲಿ ಮುಟ್ಬೇಡ, ಮಧ್ಯದಲ್ಲಿ ಮುಟ್ಬೇಡ. ಎರಡು ಕೈಲಿ ಹಿಡ್ಕೊಳ್ಳಿ ಮಗನೇ. ಇಲ್ಲಿ ಕಾಣಿಸ್ತೈತೆ ನೋಡು.
ಏ ಇರ್ಮುಡಿ ಸ್ನಾನ ಮಾಡ್ಕೊಂಡು ಎತ್ಕೋಬೇಕಂದ್ರವ.